ಶ್ರೀಹರಿ ಶ್ರೀಹರಿ ಶ್ರೀಹರಿ. ತಪಸ್ವಾಧ್ಯಾಯ ಶುಶ್ರೂಷಾಂ ಶಿಷ್ಟಪರವತಿಂ ಮುನಿಂ ವಿಶ್ವೇಶಂ ವಿಶ್ವದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. Anandavana ದ ಅತ್ಯಂತ ರಮಣೀಯವಾದ ಮನೋಹರವಾಗಿರ್ತಕ್ಕಂತಹ ಒಂದು ದಿವ್ಯವಾದ ವಾತಾವರಣದಲ್ಲಿ ಪರಮಪೂಜ್ಯ ಪೇಜಾವರ ಶ್ರೀಪಾದಂಗಳವರ ಮೃತ್ತಿಕಾ ವೃಂದಾವನದ ಒಂದು ದಿವ್ಯವಾದ ಸನ್ನಿಧಾನದಲ್ಲಿ ಇವತ್ತು ಒಂದು ನಾಮ ಸಂಕೀರ್ತನೆಯ ಕಾರ್ಯಕ್ರಮ ಎಲ್ಲ ಮಕ್ಕಳಿಗಾಗಿ ಒಂದು ಹಮ್ಮಿಕೊಂಡಿತ್ತು. ಇಲ್ಲಿಯ ಮಕ್ಕಳ ಆ ಒಂದು ವಾತಾವರಣ ಅದನ್ನೆಲ್ಲ ನೋಡಿದಾಗ ಇನ್ನೂ ಹೆಚ್ಚು ಹೆಚ್ಚು ಮಕ್ಕಳು ಈ ಒಂದು ಸನ್ನಿಧಾನಕ್ಕೆ ಬರಬೇಕು, ಅವರಿಂದ ಸಮಾಜಕ್ಕೆ ಮುಂದೆ ಒಂದು ಉತ್ತಮ ಕೊಡುಗೆ ಆಗಬೇಕು. ಆ ಒಂದು ದೃಷ್ಟಿಕೋನದಲ್ಲಿ ಇಲ್ಲಿನ ಒಂದು ವಿದ್ಯಾಪೀಠ Anandavana ವಿದ್ಯಾಪೀಠ ಇನ್ನೂ ಒಂದು ಚೂರು ಅಭಿವೃದ್ಧಿ ಕಾಣಬೇಕಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಪರಮಪೂಜ್ಯ ಭಂಡಾರಕೇರಿ ಮಠಾಧೀಶರು ತಾವು ಒಂದು ಅಕ್ಷರ ನಿಧಿ ಅನ್ನುವ ಒಂದು ಯೋಜನೆಯನ್ನು ತಾವು ಹಮ್ಮಿಕೊಂಡು ತಾವು ಅದಕ್ಕಾಗಿ ನಿಧಿಯನ್ನು ಸ್ಥಾಪನೆ ಮಾಡಿ ಅಭಿವೃದ್ಧಿಯಾಗುವಂತೆ ತಾವು ಆಶೀರ್ವಾದವನ್ನು ಮಾಡಿದ್ದಾರೆ. ಇನ್ನೂ ಅನೇಕ ಭಕ್ತರು ತಾವೆಲ್ಲ ಕೈ ಜೋಡಿಸಿ ಒಂದು ಮೂಲ ನಿಧಿ ಅಂತ ಇಲ್ಲಿ ಸ್ವಲ್ಪ ಹಣವನ್ನು ಸನ್ನಿಧಾನಕ್ಕೆ ತಂದುಕೊಟ್ಟಾಗ ಇನ್ನೂ ಅಭಿವೃದ್ಧಿಯಾಗಿ ಆ ಅದರಿಂದ ಬರ್ತಕ್ಕಂತಹ ದುಡ್ಡಿನಿಂದ ತಿಂಗಳ ತಿಂಗಳ ಒಂದು ಮಾಮೂಲಿ ವ್ಯವಸ್ಥೆಗಳು ಏನಾಗಬೇಕು, ಖರ್ಚಂತೂ ಇದ್ದೇ ಇರುತ್ತೆ. ಒಂದು ನಲವತ್ತು ಜನ ಹುಡುಗರಿದ್ದಾರೆ, ಒಂದು ಹತ್ತು ಜನ ಅಧ್ಯಾಪಕರಿದ್ದಾರೆ. ಅದಕ್ಕೆಲ್ಲ ಏನೇನು ವ್ಯವಸ್ಥೆಗಳಾಗಬೇಕು ಅಂತ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆ ಅಭಿವೃದ್ಧಿ ಇಲ್ಲಿ ಆಗಬೇಕು. ಅದರಿಂದ ನಮ್ಮ ಎಲ್ಲ ಅಭಿಮಾನಿಗಳು ಮತ್ತಿನ್ನ ಸಜ್ಜನ ಭಕ್ತವೃಂದ ಏನಿದ್ದಾರೆ ಅವರೆಲ್ಲ ಸೇರಿ ಕೈ ಜೋಡಿಸಿ ಒಂದು ಅಕ್ಷರ ನಿಧಿ ಅಂತ ಒಂದು ಯೋಜನೆಯನ್ನು ಏನು ಇಲ್ಲಿ ಹಮ್ಮಿಕೊಂಡಿದ್ದಾರೆ, ಅದಕ್ಕಾಗಿ ತಮ್ಮ ಕೈಲಾದ ಒಂದು ನಿಧಿಯನ್ನು ಇಲ್ಲಿಗೆ ಸಮರ್ಪಣೆ ಮಾಡಿ Anandavana ಅಭಿವೃದ್ಧಿಯಾಗಿ ಇಲ್ಲಿನ ಮಕ್ಕಳು ಇನ್ನೂ ಚೆನ್ನಾಗಿ ಪಾಠಗಳನ್ನು ಕಲಿತು ಸಮಾಜಕ್ಕೆ ಅವರು ಒಂದು ಉತ್ತಮ ವ್ಯಕ್ತಿಯಾಗಿ ಕಾಣಿಸಿಕೊಂಡು ಅವರಿಂದ ನೂರಾರು ಜನ ಒಂದು ಉತ್ತಮ ದಾರಿಯಲ್ಲಿ ನಡೆಯುವಂತೆ ದೇವರು ಹರಿಗುರುಗಳು ಅನುಗ್ರಹಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತಾ, ತಮ್ಮೆಲ್ಲ ಸಜ್ಜನ ಭಕ್ತವೃಂದದಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ Anandavana ದ ಈ ಒಂದು ಅಕ್ಷರನಿಧಿ ಯೋಜನೆಗೆ ತಾವು ಕೂಡ ಕೈ ಜೋಡಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಶ್ರೀಹರಿ ಕೃಷ್ಣಾರ್ಪಣಮಸ್ತು.